ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುಬಾರಕ್ ಅಂತ ನಿಮ್ಮೆಲ್ಲರಿಗೂ ಆಲ್ರೆಡಿ ತಿಳಿದಿದೆ. ಬೆಳಗ್ಗೆ ನಾವು ಲೈವ್ ಲೈವ್ ಸೆಷನ್ ಮಾಡಿದ್ದೀವಿ ವೆಯ್ಟ್ ಲಾಸ್ ಕುರಿತು. ಆ ವಿಡಿಯೋನ ನಮ್ಮ ಚಾನಲ್ನಲ್ಲಿ ತಾವು ವೀಕ್ಷಿಸಬಹುದು. ಓಕೆ, ಇನ್ನೊಂದು ವಿಷಯ ಏನಂದರೆ, ಪ್ರತಿ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ನಾವು ಲೈವ್ ಸೆಷನ್ನ ಮಾಡ್ತೀವಿ. ಅದರಲ್ಲಿ ತಾವು ಏನೇ ಕ್ವಶನ್ಸ್ ಇದ್ದರೂ ನಮ್ಮ ಲೈವ್ ಸೆಷನ್ನಲ್ಲಿ ಭಾಗವಹಿಸಿ ತಮಗಿರುವ ಡೌಟ್ಸ್ನ ಅಲ್ಲಿ ಕ್ಲಾರಿಫೈ ಮಾಡ್ಕೋಬಹುದು ಫೇಸ್ ಟು ಫೇಸ್ ಯೂಟ್ಯೂಬ್ನಲ್ಲಿ. ಓಕೆ, ಅದಕ್ಕೂ ಮುಂಚೆ ಇವತ್ತು ಇದುವರೆಗೂ ತಾವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋ ಹಾಗಿದ್ದರೆ ವಿಡಿಯೋ ಕೆಳಗಡೆ ಕಾಣ್ತಾ ಇರತಕ್ಕಂತಹ ರೆಡ್ ಬಟನ್ನಲ್ಲಿ ಸಬ್ಸ್ಕ್ರೈಬ್ ಅಂತ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ಓಕೆ ಓಕೆ ಸಿ ಮತ್ತು ಇವತ್ತು ನಾನು ಒಂದು ಡ್ರಿಂಕ್ನ ತಂದಿದ್ದೀನಿ. ಆ ಡ್ರಿಂಕ್ನ ಯೂಸ್ ಮಾಡಿಕೊಂಡು ತಾವು ತಮ್ಮ ಹೊಟ್ಟೆ ಮೇಲೆ ಇರುವ ಬೊಜ್ಜನ್ನು ಕರಗಿಸಿಕೊಳ್ಳಬಹುದು. ಓಕೆ, ಅದನ್ನೂ ಒಂದರಿಂದ ಎರಡು ವಾರಗಳಲ್ಲಿ. ಓಕೆ, ಅಂದರೆ bellyfat, bellyfat ಅಂತಾರೆ, ಅದನ್ನು ಕರಗಿಸಿಕೊಳ್ಳಬಹುದು. ಓಕೆ, ನಡೀರಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇದನ್ನು ತಯಾರಿಸಲು ನಿಮ್ಮ ಹತ್ರ ಬೇಕಾಗಿರುವ ಸಾಮಗ್ರಿಗಳು ಯಾವ್ಯಾವು ಅಂದರೆ ಶುಂಠಿ, ಜೇನು, ನೀರು. ಓಕೆ, ಶುಂಠಿ ಬೇಕಾಗುತ್ತೆ, ಜೇನು ಹನಿ ಬೇಕಾಗುತ್ತೆ, ಮತ್ತು ನೀರು ಬೇಕಾಗುತ್ತೆ. ಓಕೆ, ಮತ್ತು ಇದನ್ನು ತಯಾರಿಸುವ ವಿಧಾನ ಹೇಗಿರುತ್ತೆ ಅಂತ ತಿಳ್ಕೊಳ್ಳಲು ಈ ವಿಡಿಯೋ ಕಡೆ ತನಕ ನೋಡ್ತಾ ಇರಿ. ಹಾಗೆಯೇ ಇದುವರೆಗೂ ತಾವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋ ಹಾಗಿದ್ರೆ ಈ ಚಾ ಈ ವಿಡಿಯೋ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಮೇಲೆ ಪ್ರೆಸ್ ಮಾಡಿ ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ಓಕೆ, ನೋಡಿ, ಇದು ತಯಾರಿಸುವ ವಿಧಾನ ತಿಳ್ಕೊಳ್ಳೋಣ. ಫಸ್ಟು ಒಂದು ಬಟ್ಟಲು ತಗೊಳ್ಳಿ. ಓಕೆ, ಗ್ಯಾಸ್ ಅಥವಾ ಸ್ಟೌವಿನ ಸಹಾಯದಿಂದ ಬಟ್ಟಲಿನಲ್ಲಿ ಒಂದು ಗ್ಲಾಸಷ್ಟು ಕುಡಿಯುವ ನೀರನ್ನು ಹಾಕಿ. ಓಕೆ, ಅದನ್ನು ಐದು ನಿಮಿಷ ಒಂದೆರಡು ನಿಮಿಷ ಕುದಿಸಲು ಕಾಯಲು ಬಿಡಿ. ಓಕೆ, ಎರಡು ನಿಮಿಷಗಳ ಕಾಲ ನೀರು ಕಾದಿದ ನಂತರ ಶುಂಠಿ ಇರುತ್ತಲ್ವ, ಶುಂಠಿ ಎಷ್ಟು ತಗೋಬೇಕಂದ್ರೆ ಹಾಫ್ ಇಂಚ್ ಪೀಸಷ್ಟು ಶುಂಠಿ ತಗೊಂಡು ಅದಕ್ಕೆ ಸ್ಮಾಲ್ ಸ್ಮಾಲ್ ಪೀಸಸ್ ಥರ ಕಟ್ ಮಾಡಿಕೊಳ್ಳಿ. ಆ ಸ್ಮಾಲ್ ಪೀಸಸ್ ಕಟ್ ಮಾಡಿದ ಪೀಸಸನ್ನು ನೀರು ಬೇಯುತ್ತಿರುತ್ತಲ್ವ, ಆ ನೀರಿನಲ್ಲಿ ಹಾಕಿ. ಓಕೆ, ಆ ನೀರಿನಲ್ಲಿ ಹಾಕಿ ಐದು ನಿಮಿಷಗಳ ಕಾಲ ಬೇಯಿಸಿ ನೀರನ್ನು. ಓಕೆ, ಐದು ನಿಮಿಷಗಳ ಕಾಲ ನೀರನ್ನು ಬೇಯಿಸಿದ ಬೇಯಿಸಿದ ನಂತರ ನೀರು ಒಂದು ಗೋಲ್ಡ್ ಕಲರ್ಗೆ ಕನ್ವರ್ಟ್ ಆಗುತ್ತೆ. ಯಾಕಂದರೆ ಶುಂಠಿಯಲ್ಲಿರುವ ರಸ ಎಲ್ಲ ನೀರಿನಲ್ಲಿ ಹೋಗುತ್ತೆ. ಓಕೆ, ಆ ನಂತರ ಆ ನೀರನ್ನು ಶೋಧಿಸಿಕೊಳ್ಳಿ. ಆ ಶುಂಠಿಯ ಸಿಪ್ಪೆಗಳಿರುತ್ತಲ್ಲ, ಅದನ್ನು ಬೇರ್ಪಡಿಸಿ. ಓಕೆ, ಸೋದಿಕೆಯಿಂದ. ಓಕೆ, ಇವಾಗ ಕಂಪ್ಲೀಟಾಗಿ ನೀರು ಗೋಲ್ಡ್ ಕಲರಲ್ಲಿ ಇರುತ್ತೆ. ಓಕೆ, ಅದನ್ನು ಸ್ಟೌವಿನಿಂದ ತೆಗೆದು ಅಥವಾ ಗ್ಯಾಸಿನಿಂದ ತೆಗೆದು ಹೊರ ಹೊರ ಇಡಿ. ಓಕೆ, ಅದನ್ನು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ, ಎರಡರಿಂದ ಮೂರು ನಿಮಿಷ ಹಾಗೆಯೇ ಬಿಡಿ. ಸ್ವಲ್ಪ ಲೈಟಾಗಿ ಬಿಸಿ ಇದೆ ಇದೆ ಅನ್ನೋ ಹಾಗೆ ಅದರಲ್ಲಿ ಒಂದು ಸ್ಪೂನಷ್ಟು ಜೇನುತುಪ್ಪನ ಹಾಕಿ. ಓಕೆ, ಆನಂತರ ಅದರಲ್ಲಿ ಅದರಲ್ಲಿ ಒಂದು ನಿಂಬೆಹಣ್ಣಿನ ರಸ, ನಿಂಬೆಹಣ್ಣಿನ ರಸ ಎಷ್ಟಂದರೆ ಅರ್ಧ ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕಿ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಡ್ರಿಂಕ್ ರೆಡಿಯಾಗಿದೆ. ಓಕೆ, ಇನ್ನೊಂದು ಸರಿ ಹೇಳ್ತೀನಿ ಡ್ರಿಂಕ್ನ ತಯಾರಿಸುವ ವಿಧಾನ. ಓಕೆ, ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಫಸ್ಟು ಏನು ಮಾಡಬೇಕಂದ್ರೆ ಒಂದು ಬಟ್ಟಲು ತಗೋಬೇಕು. ಬಟ್ಟಲಿನಲ್ಲಿ ಕುಡಿಯುವ ನೀರನ್ನು ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸ್ ಕುಡಿಯುವ ನೀರನ್ನು ಹಾಕಿ ಗ್ಯಾಸ್ ಅಥವಾ ಸ್ಟೌವಿನ ಸಹಾಯದಿಂದ ಅದನ್ನು ಚೆನ್ನಾಗಿ ಕುದಿಸಿ. ಓಕೆ, ಎರಡು ನಿಮಿಷಗಳ ಕಾಲ ಕುದಿಸಿದ ನಂತರ ಅದರಲ್ಲಿ ಕು ಕಾಯ್ತಿರುತ್ತಲ್ವ, ಆ ನೀರಿನಲ್ಲಿ ಶುಂಠಿ ಇರುತ್ತಲ್ವ, ಶುಂಠಿ ಪೀಸಸನ್ನು ಹಾಕಿ. ಆನಂತರ ಐದು ನಿಮಿಷಗಳ ಕಾಲ ಮತ್ತೊಮ್ಮೆ ಕುದಿಸಿ ಶುಂಠಿ ಹಾಕಿದ ನೀರನ್ನು. ಓಕೆ, ಆನಂತರ ಏನು ಮಾಡಬೇಕಂದ್ರೆ ಐದು ನಿಮಿಷಗಳ ಕಾಲ ಬೆ ಕಾದಿದ ನೀರನ್ನು ಹೊರತೆಗೆದು ಗ್ಯಾಸಿನಿಂದ ಕೆಳಗಡೆ ಇಳಿಸಿಕೊಂಡು, ಓಕೆ, ಅದನ್ನು ಸ್ವಲ್ಪ ಸಣ್ಣ ಸ್ವಲ್ಪ ಕೋಲ್ಡಾಗಲು ಬಿಡಬೇಕು. ಅಂದರೆ ಸ್ವಲ್ಪ ಕೋಲ್ಡಾಗಲು ಬಿಡಿ. ಓಕೆ, ಆನಂತರ ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳಿ ಆ ನೀರನ್ನ. Okay, sorry for the my bad Kannada. Okay, adjust ಮಾಡ್ಕೊಳ್ಳಿ. ಓಕೆ, ಆ ನೀರನ್ನು ಬೇದಿರುತ್ತಲ್ವ ನೀರು, ಆ ನೀರನ್ನು ಹೊರ ತೆಗೆದು ಗ್ಯಾಸಿನಲ್ಲಿ ಗ್ಯಾಸಿನಿಂದ ಕೆಳಗಡೆ ಇಟ್ಕೊಂಡು ಒಂದು ಐದು ನಿಮಿಷಗಳ ಕಾಲ ಲೈಟಾಗಿ ಹಾಗೆ ತಣ್ಣಗಾಗಲು ಬಿಡಬೇಕು. ಓಕೆ, ಮತ್ತು ಲೈಟಾಗಿ ಬಿಸಿ ಇದೆ ಅನ್ನೋ ಹಾಗೆ ತಾವು ಏನು ಮಾಡಬೇಕಂದ್ರೆ, ಆ ನೀರಿರುತ್ತಲ್ವ, ಆ ನೀರಿನಿಂದ ಆ ಶುಂಠಿ ಸಿಪ್ಪೆಗಳಿರುತ್ತಲ್ವ, ಸಿಪ್ಪೆಗಳನ್ನು ಶೋಧಿಸಿ ಆ ಸಿಪ್ಪೆಗಳನ್ನು ತೆಗೆದು ಹೊರ ಹಾಕಿಬಿಡಿ. ನೀರು ಇವಾಗ ಗೋಲ್ಡ್ ಆಕಾರದಲ್ಲಿ ಇರುತ್ತೆ, ಗೋಲ್ಡ್ ಕಲರಲ್ಲಿ ಇರುತ್ತೆ. ಓಕೆ, ಆ ನೀರಿನಲ್ಲಿ ನೀವು ಇವಾಗ ಅರ್ಧ ನಿಂಬೆಹಣ್ಣು ಅಥವಾ ಒಂದು ಟೀ ಸ್ಪೂನ್ ನಿಂಬೆಹಣ್ಣಿನ ರಸವನ್ನು ಹಾಕಿ, ಮತ್ತು ಅದರ ಜೊತೆ ಅರ್ಧ ಟೀ ಸ್ಪೂನ್ ಅಥವಾ ಒಂದು ಟೀ ಸ್ಪೂನ್ ಜೇನಿನ ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಓಕೆ, ಆನಂತರ ಇವಾಗ ಇಷ್ಟು ಮಾಡಿದ ಆದ ನಂತರ ನಿಮ್ಮ ಡ್ರಿಂಕು ಇವಾಗ ಸೇವಿಸಲು ಸಿದ್ಧವಾಗಿದೆ. ಓಕೆ, ನೆಕ್ಸ್ಟ್ ಯಾವಾಗ ಸೇವಿಸಬೇಕಂತ ತಿಳ್ಕೊಳ್ಳೋಣ. ಇದನ್ನು ಯಾವಾಗ ಸೇವಿಸಬಹುದಂದರೆ ಬೆಳಿಗ್ಗೆ ಎದ್ದಿದ ತಕ್ಷಣ ಬರೀ ಹೊಟ್ಟೆಯಲ್ಲಿ, ಬೆಳಿಗ್ಗೆ ಬೆಳಿಗ್ಗೆ ಎದ್ದಿದ ತಕ್ಷಣ ಬರೀ ಹೊಟ್ಟೆಯಲ್ಲಿ ಇದನ್ನು ತಗೊಳ್ಳೋಕ್ಕೂ ಒಂದು ಸೂಕ್ತ ಸಮಯ ಅದು. ಓಕೆ, ಆನಂತರ ತಾವು ಮಲಗುವುದಕ್ಕಿಂತ ಐದು ನಿಮಿಷ ಅಥವಾ ಹತ್ತು ನಿಮಿಷ ಮುಂಚೆ ಈ ಡ್ರಿಂಕ್ನ ತಗೊಳ್ಳೋದು ಸೂಕ್ತ. ಓಕೆ, ನಂತರ ಈ ಜಿಂಜರ್ ಇದೆ ಅಲ್ವಾ, ಜಿಂಜರ್ನಲ್ಲಿ ಸೋ ಮೆನಿ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅಥವಾ ಅದರ ಗುಣಲಕ್ಷಣಗಳಿರುತ್ತೆ. ಆ ಅದರಲ್ಲಿ ಪೆನಾಲಿಕ್ ಕಾಂಪೌಂಡ್ಸ್ ಅಂತ ಇರುತ್ತೆ, ಅದು ನಮ್ಮ ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ಅದೇ ಥರ ಈ ಜಿಂಜರ್ ಇದೆ ಅಲ್ವಾ, ಜಿಂಜರು ನಮ್ಮ ನಮ್ಮ ಬಾಡಿಯಲ್ಲಿರುವ ಪೇನ್ನ ರಿಲೀಫ್ ಮಾಡುತ್ತೆ. ಓಕೆ, ಮತ್ತು ಈ ಜಿಂಜರಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ತಮ್ಮ ಕೂದಲು ಮತ್ತು ತಮ್ಮ ಸ್ಕಿನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಈ ಜಿಂಜರ್. ಓಕೆ, ಮತ್ತು ಇದನ್ನು ಯಾರು ತಗೋಬಾರ್ದು ಅಂದರೆ, ಒಂದು ವೇಳೆ ತಾವು ಪ್ರೆಗ್ನೆನ್ಸ್ ಆಗಿದ್ದಾಗ ಪ್ರೆಗ್ನೆಂಟ್ ಆಗಿದ್ದರೆ, ಮತ್ತು ಒಂದು ವೇಳೆ ತಾವು ಪೀರಿಯಡ್ಸ್ನಲ್ಲಿ ಇದ್ದರೆ ಈ ಡ್ರಿಂಕ್ನ ತಗೊಳ್ಳೋದು ನಾನು ತಗೊಳ್ಳೋಕ್ಕೆ ರೆಕಮೆಂಡ್ ಮಾಡುವುದಿಲ್ಲ. ಓಕೆ ಓಕೆ ಮತ್ತು ಹಾಗೆಯೇ ಇನ್ನೂ ತಮಗೆ ಏನಾದರೂ ಡೌಟ್ಸ್ ಇದ್ದರೆ ಈ ಚಾನಲ್ನ ಕುರಿತು, ನಮ್ಮ ಡ್ರಿಂಕ್ಸ್ನ ಕುರಿತು, ಮತ್ತು ನಮ್ಮ ಡಯಟ್ಸ್ನ ಕುರಿತು, ಮತ್ತು ನಮ್ಮ ಲೈವ್ ಸೆಷನ್ ಟೈಮಿಂಗ್ಸ್ನ ಕುರಿತು ತಾವು ನನಗೆ ವಾಟ್ಸಪ್ ಮಾಡಬಹುದು. ನನ್ನ WhatsApp number seven three five triple three eight one three five. Okay, ಮತ್ತು ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಾವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ತಮಗೆ ಡೈಲಿ ಒಂದು ಅಥವಾ ಎರಡು, ಒಂದು ವೇಳೆ ನಾವು ಬ್ಯುಸಿಯಾಗಿದ್ದರೆ ದಿನ ಬಿಟ್ಟು ದಿನ ಈ ಡ್ರಿಂಕ್ ನಾವು ಡೈಲಿ ದಿನ ಬಿಟ್ಟು ದಿನ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಎಲ್ಲ ವೀಡಿಯೋಸು ನ್ಯಾಚುರಲ್ ರೂಪದಲ್ಲಿರುತ್ತೆ. ನಿಮ್ಮ ಮನೆಯಲ್ಲೇ, ನಿಮ್ಮ ಕಿಚನ್ನಲ್ಲೇ ಸಿಗುವಂಥ ವಸ್ತುಗಳಿಂದ ತಾವು ಅದ್ಭುತವಾದ ಡ್ರಿಂಕ್ಸ್ನ ತಯಾರಿಸಿಕೊಳ್ಳಬಹುದು ನಮ್ಮ ಚಾನಲ್ನ ನಮ್ಮ channel fit and fit and cute Kannada ಸಹಾಯದಿಂದ. ಓಕೆ, ಮತ್ತು ಈ ಡ್ರಿಂಕ್ನ ಸೇವಿಸಬೇಕಾಗಿರೋದು ಯಾವಾಗಂತ ನಾನು ಮರ್ತೋದೆ, ಅಂದರೆ ಡೈಲಿ ಯೂಸ್ ಮಾಡಬೇಕಾ, ದಿನ ಬಿಟ್ಟು ದಿನ ಯೂಸ್ ಮಾಡಬೇಕಾ ಅಂತ ಹೇಳೋದನ್ನು ಮರ್ತೋದೆ. ಇದನ್ನು ನೋಟ್ ಮಾಡ್ಕೊಳ್ಳಿ. ಈ ಡ್ರಿಂಕ್ನ ನೀವು ದಿನ ಬಿಟ್ಟು ದಿನ ಯೂಸ್ ಮಾಡಬೇಕು. ಯಾಕಂದರೆ ಜಿಂಜರು ಜಾಸ್ತಿ ಎರಡು ಗ್ರಾಮ್ಗಿಂತ ಹೆಚ್ಚು ಯೂಸ್ ಮಾಡೋಂಗಿಲ್ಲ ಹಲವಾರು ಸಂಶೋಧನೆಗಳ ಪ್ರಕಾರ. ಸೊ ನೀವು ಈ ಡ್ರಿಂಕ್ನ ದಿನ ಬಿಟ್ಟು ದಿನ ತಗೋಬೇಕು. ಒಂದು ದಿನಕ್ಕೆ ಎರಡು ಟೈಮ್ಸ್ ತಗೋ ಟೂ ಟೈಮ್ಸ್ ತಗೋಬಹುದು. ಅದು ಯಾವಾಗಪ್ಪ ಅಂದರೆ ಮಾರ್ನಿಂಗ್ ಎದ್ದಿದ ತಕ್ಷಣ ಮತ್ತು ನೈಟ್ ಮಲಗೋದಕ್ಕೆ ಮುನ್ನ. ಓಕೆ, ಈ ಡ್ರಿಂಕ್ನ ಜೊತೆ ತಾವು ನಾನು ಹೇಳಿರ್ತಕ್ಕಂತಹ, ನಾನು ಲೈವಲ್ಲಿ ಹೇಳಿದ್ದೀನಿ, ಮಾರ್ನಿಂಗ್ ಆ ಡಯಟ್ನ ಫಾಲೋ ಮಾಡಿಕೊಂಡ್ರೆ ತಮ್ಮ ರಿಸಲ್ಟ್ ತಮ್ಮ ಕಣ್ಣು ಮುಂದೆ ಇರುತ್ತೆ ಹದಿನೈದರಿಂದ ಇಪ್ಪತ್ತು ದಿನಗಳ ಒಳಗಡೆ. ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಶ್ಯೂರಿಟಿಯಿಂದ ಹೇಳ್ತಾ ಇದ್ದೀನಿ. ಓಕೆ, ನಮ್ಮ ಚಾನಲ್, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. Thank you friend.